ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಷಯ ಬಂದು ಫುಲ್ ಫೇಸ್ ಥ್ರೆಡ್ಡಿಂಗ್ ಮಾಡೋದು ಹೇಗೆ, ಅಪ್ಪರ್ ಲಿಪ್ ಥ್ರೆಡ್ಡಿಂಗ್ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ಅಪ್ಪರ್ ಲಿಪ್ ಥ್ರೆಡ್ಡಿಂಗಿಗೆ ಯಾವ ಥರ ಲಿಪ್ಸ್ನ ಟೈಟಾಗಿ ಹಿಡಿಬೇಕು ಅನ್ನೋದ್ರ ಬಗ್ಗೆಯೂ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಆ ಥರ ಟೈಟಾಗಿ ಹಿಡಿದ್ರೆ ಮಾತ್ರ ಅದು ಅಪ್ಪರ್ ಲಿಪ್ಸು ಕ್ಲೀನಾಗಿ ಥ್ರೆಡ್ಡಿಂಗಲ್ಲಿ ಬರುತ್ತೆ. ಅದ್ರ ಬಗ್ಗೆ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಇವಾಗ ಈ ಥರ ಲಿಪ್ಸ್ನ ಟೈಟಾಗಿ ಹಿಡಿಬೇಕು. ಹಿಡಿದ್ರೆ ಮಾತ್ರ ಈ ಕಡೆ ಈ ಕಡೆ ಎಲ್ಲ ಹೇರ್ಸ್ ಎಲ್ಲ ಕಾಣಿಸ್ತಾ ಇದೆಯಲ್ಲ, ಇದು ಥ್ರೆಡ್ಡಲ್ಲಿ ಲಾಕ್ ಆಗುತ್ತೆ. ಇದೆಲ್ಲ ಹೇರ್ಸು ಈ ಥರ ಈ ಕಡೆಯಿಂದ ಈ ಕಡೆ ಇದೆ ನೋಡಿ, ಹೀಗೆ ಹೀಗೆ ಥ್ರೆಡ್ ಮಾಡಬೇಕು. ಈ ಕಡೆಯಿಂದ ಈ ಥರ ಥ್ರೆಡ್ ಮಾಡಬೇಕು, ಹೀಗೆ ಥ್ರೆಡ್ ಮಾಡಬೇಕು ಫ್ರೆಂಡ್ಸ್. ಮಾಡಿದ್ರೆ ಮಾತ್ರ ಕ್ಲೀನಾಗಿ ಬರುತ್ತೆ. ಈ ಥರ ಆದರೂ ಲಿಪ್ಪಲ್ಲಿ ಟೈಟ್ ಹಿಡಿಬೋದು, ಇಲ್ಲಾಂದರೆ ಇನ್ನೊಂದು ಮೆಥಡ್ ಇದೆ. ಏನು ಅಂತಂದರೆ ನಮ್ಮ ನಾಲ್ಗೆಯಿಂದ ಒತ್ತಿ ಹಿಡಿಯೋದು. ಈ ಥರ ಈ ಥರ ಒತ್ತಿ ಹಿಡಿದಾಗ ಏನಾಗುತ್ತೆ, ಹೇರ್ಸ್ ಎಲ್ಲ ನಮಗೆ ಕಾಣಿಸುತ್ತೆ. ಆವಾಗ ಇದೆಲ್ಲ ನಾವು ಕ್ಲೀನಾಗಿ ಥ್ರೆಡ್ಡಿಂಗ್ ಮಾಡ್ಬೋದು, ಆವಾಗ ನೀಟಾಗಿ ಕಾಣಿಸುತ್ತೆ. ನಾನು ನಿನ್ನೆ ವಿಡಿಯೋದಲ್ಲಿ ಥ್ರೆಡ್ಡಿಂಗ್ ಯಾವ ಥರ ಹಿಡಿಯೋದು ಅನ್ನೋದ್ರ ಬಗ್ಗೆ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೆ. ಈ ಥರ ಈ ಥರ ಥ್ರೆಡ್ಡಿಂಗನ್ನು ಹಿಡಿದು ಇದೇ ಥರನೇ ನೋಡಿ, ಹೀಗೆ ನಿನ್ನೆ ಹೇಳ್ಕೊಟ್ಟಿದ್ನಲ್ಲ ಅದೇ ಥರನೇ ಥ್ರೆಡ್ಡಿಂಗ್ ಹಿಡಿದು ಡಾಲ್ ಮೇಲೆ ಥ್ರೆಡ್ಡಿಂಗ್ ಮಾಡೋದು. ಫುಲ್ ಫೇಸ್ ಥ್ರೆಡ್ಡಿಂಗ್ ಮಾಡೋಣ ಬನ್ನಿ. ಫಸ್ಟು ಡಾಲ್ನ ಸೆಟ್ ಮಾಡ್ಕೊಂಡಿದ್ದೀನಿ. ಈ ಥರ ಬಗ್ಗಿಸ್ತಾ ಇದ್ದೀನಿ, ಯಾಕಂದರೆ ಕಸ್ಟಮರ್ ಆದ್ರೂ ಚೇರಲ್ಲಿ ಈ ಥರ ಸ್ವಲ್ಪ ವಾಲಿರ್ತಾರೆ, ಆವಾಗ ನಮಗೆ ಅಪ್ಪರ್ ಲಿಪ್ ಥ್ರೆಡ್ಡಿಂಗು ಚೆನ್ನಾಗಾಗುತ್ತೆ. ಹಾಗಾಗಿ ಸ್ವಲ್ಪ ಡೌನಲ್ಲಿ ಇಟ್ಟಿದ್ದೀನಿ ಡಾಲ್ನ. ಡೌನಲ್ಲಿ ಇಟ್ಟು ಥ್ರೆಡ್ಡು ಮಾಡೋದು ಇವಾಗ ನೋಡಿ, ಈ ಥರ ಹೀಗೆ ಮಾಡಿ. ಈ ಕಡೆ ಹೇರ್ಸು ವಾಲಿರುತ್ತಲ್ಲ, ಅಪೋಸಿಟ್ ತೆಗೆಯೋದು ಅಂತ ನಾನು ನಿನ್ನೆನೇ ನಿಮಗೆ ಹೇಳಿದ್ದೀನಿ. ಅಪೋಸಿಟ್ ಈ ಥರ ಅಪೋಸಿಟಾಗಿ ಪೌ ಸ್ವಲ್ಪ ಪೌಡ್ರ್ ಹಚ್ಚಿ ಅಪೋಸಿಟಾಗಿ ಈ ಥರ ಹೇರು ರಿಮೂವ್ ಮಾಡೋದು ನೋಡಿ. ಹೀಗೆ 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 ಮಾಡ್ತಾ ಹೋಗೋದು ಕ್ಲೀನಾಗಿ. ಹೀಗೆ ಅವರು ಲಿಪ್ಸ್ನ ಟೈಟ್ ಆಗಾದರೂ ಹಿಡಿದು ಹಿಡಿಬೋದು, ಇಲ್ಲಾಂದರೆ ನಾ ನಾಲ್ಗೆಯಿಂದ ಸ್ವಲ್ಪ ಒತ್ತಿ ಹಿಡಿ ಈ ಥರ ಹಿಡಿದಿರ್ತಾರೆ. ನಾವು ನಾವು ಆವಾಗಲೇ ತೋರಿಸಿದ್ನಲ್ಲ ಆ ಥರ. ಮತ್ತು ಈ ಕಡೆ ಕ್ಲೀನ್ ಮಾಡೋದು ಇವಾಗ ಸ್ವಲ್ಪ ನಮ್ಗೆ ಹೇಗೆ ಬೇಕೋ ಹಾಗೆ ಡಾಲ್ನ ಬಗ್ಗಿಸ್ಕೋಬೇಕು. ಬಗ್ಗಿಸಿ ಈ ಕಡೆ ತೆಗಿಯೋದು ಹೇರ್ಸ್ನ ಹೀಗೆ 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 ತೆಗಿತಾ ಹೋಗೋದು.
ಆವಾಗ ಕ್ಲೀನ್ ಆಗುತ್ತೆ. ಈ ಕಡೆ ಹೇರ್ಸ್ಗೆ ಈ ಕಡೆನೇ ಬರಬೇಕು, ಈ ಕಡೆ ಹೇರ್ಸ್ ಇದ್ದಾಗ ಈ ಕಡೆನೇ ಬಂದು ತೆಗಿಯೋದು. ಒಂದೇ ಕಡೆ ನಿಂತ್ಕೊಂಡು ಎರಡು ಕಡೆ ಕ್ಲೀನ್ ಮಾಡೋಕ್ಕಾಗಲ್ಲ. ಮತ್ತು ಚಿನ್ನು ಇವಾಗ ಇವಾಗ ಅಪ್ಪರ್ ಲಿಪ್ ಆಯಿತು. ಇವಾಗ ಚಿನ್ ಥ್ರೆಡ್ಡಿಂಗು ಈ ಥರನೇ ಸೇಮ್. ಅವ್ರಿಗೆ ಸ್ವಲ್ಪ ಬಗ್ಗಿಸಿದರೆ ಎಲ್ಲ ಹೇರ್ಸು ಗೊತ್ತಾಗುತ್ತೆ ನಮಗೆ. ಆವಾಗ ಕ್ಲೀನಾಗಿ ನಾವು ಮಾಡ್ಬೋದು ಥ್ರೆಡ್ಡಿಂಗ್. ಹೀಗೆ ಸ್ವಲ್ಪ ಜಾಸ್ತಿನೇ ಮೂವ್ ಮಾಡಿ, ಯಾಕಂದರೆ ಕೆಲವೊಂದು ಹೇರ್ಸು ಇರ್ತವೆ, ಗೊತ್ತಾಗಲ್ಲ ನಮಗೆ ಥ್ರೆಡ್ಡಿಗೆ. ಆವಾಗ ಸ್ವಲ್ಪ ಜಾಸ್ತಿ ಈ ಥರ ಥ್ರೆಡ್ಡಿಂಗ್ ಮೂವ್ ಮಾಡಿದರೆ ಇರೋ ಹೇರ್ಸ್ ಎಲ್ಲ ಸಿಕ್ಬಿಡುತ್ತೆ ಅದರಲ್ಲಿ. ನೋಡಿ ಇವಾಗ ಇಷ್ಟ ಆಯಿತು. ಹ್ಞೂ ಇವಾಗ ಈ ಥರ ಆಯಿತು. ನೆಕ್ಸ್ಟ್ ಬಂದು ಈ ಕಡೆಯೂ ಹೇರ್ಸ್ ಇರುತ್ತೆ ಚಿನ್ನಲ್ಲಿ. ಈ ಕಡೆ ತೆಗೆದ್ವಿ, ಈ ಕಡೆ ತೆಗಿಬೇಕಂದ್ರೆ ಆ ಕಡೆನೇ ನಿಂತುಕೊಂಡು ತೆಗಿಯೋಕ್ಕಾಗಲ್ಲ. ಮತ್ತೆ ಸೇಮ್ ಮತ್ತೆ ಈ ಕಡೆಗೆ ಬಂದು ನಾವು ಹೇರ್ ರಿಮೂವ್ ಮಾಡಬೇಕಾಗುತ್ತೆ. ಹೀಗೆ ಹೀಗೆ ತೆಗಿತಾ ಹೋಗೋದು ನೋಡಿ, ಹೀಗೆ ಆಯಿತು. ನೆಕ್ಸ್ಟು ಮತ್ತೆ ಡಾಲ್ನ ಸ್ವಲ್ಪ ಈ ಕಡೆ ಬ ಬಗ್ಗಿಸಿ ಏನು ಮಾಡೋದಂದರೆ ಇದೆಲ್ಲ ತೆಗಿಯೋದು. ಬೇಬಿ ಹೇರ್ಸು ಬಿಟ್ಟು ಫುಲ್ಲು ಫೇಸ್ ಥ್ರೆಡ್ಡಿಂಗ್ ಮಾಡೋದು ಇವಾಗ. ಮತ್ತು ಸ್ವಲ್ಪ ಫಿಟ್ ಮಾಡ್ಕೊಂಡು ನಮ್ಗೆ ಹೇಗೆ ಬೇಕೋ ಹಾಗೆ ಡಾಲ್ನ ಸೆಟ್ ಮಾಡಿಕೊಂಡು ಮತ್ತೆ ಥ್ರೆಡ್ಡಿಂಗ್ ಮಾಡಬೇಕಾಗುತ್ತೆ. ಅಲ್ಲಿ ಈ ಜಾಗದಲ್ಲಿ ಹೇರ್ಸ್ ಜಾಸ್ತಿ ಇರುತ್ತೆ, ಇಲ್ಲಿ ಜಾಸ್ತಿ ಅಲ್ಲಿರುತ್ತೆ, ಇಲ್ಲಿ ಸ್ವಲ್ಪ ಚಿಕ್ಕ ಚಿಕ್ಕ ಚಿಕ್ಕದಾಗಿ ಇರುತ್ತೆ. ತೆಗಿಬೇಕು ಕ್ಲೀನಾಗಿ. ಹ್ಞೂ ಈ ಥರ ಎಲ್ಲ ಕ್ಲೀನ್ ಮಾಡೋದು. ಕಾಣಿಸ್ತಾ ಇಲ್ಲ ಅನಿಸುತ್ತೆ ನಿಮಗೆ, ಅದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ, ಕಾಣಿಸ್ಬೇಕಲ್ಲ ನಿಮಗೆ. ಹಾಗಾಗಿ ಇವಾಗ ನೋಡಿ ಈ ಥರ ಈ ಥರ ತೆಗಿಯೋದು, ಈ ಥರ ಕ್ಲೀನಾಗಿ ತೆಗಿತಾ ಹೋಗೋದು ನೋಡಿ ಹೀಗೆ. ಹೇರಲ್ಲಿ ಸಾರಿ ಫೇಸಲ್ಲಿ ಅಲ್ಲಿ ಹೇರ್ಸಿದೆ ಇಲ್ಲಿ ಹೇರ್ಸಿದೆ ಅಂತ ಅವರು ಹೇಳಬಾರ್ದು. ನಾವು ಕ್ಲೀನಾಗಿ ಮಾ ಕ್ಲೀನಾಗಿ ಮುಖ ಎಲ್ಲ ಕ್ಲೀನಾಗಿ ಥ್ರೆಡ್ಡಿಂಗ್ ಮಾಡಿ ಕೊಡಬೇಕು ಅವ್ರಿಗೆ. ಮತ್ತು ಫೇನ್ ಆಗ್ದಂಗೆ ನೋಡ್ಕೋಬೇಕು. ಈ ಥರ ನೀಟಾಗಿ ಹೀಗೆ. ಲಾಸ್ಟಿಗೆ ಎಲ್ಲ ಫೇಸ್ ಥ್ರೆಡ್ಡಿಂಗ್ ಆದಮೇಲೆ ಉರಿತಾ ಇದೆ ಈ ಥರ ಎಲ್ಲ ಹೇಳ್ತಾ ಇರ್ತಾರೆ. ಆವಾಗ ನಾವು ಸ್ವಲ್ಪ ಜೆಲ್ ಹಚ್ಬೋದು.
ಈ ಥರ ಕೆಲವೊಬ್ಬರಿಗೆ ಮೊಡವೆನೇ ಬಂದ್ಬಿಡುತ್ತೆ, ನೋಡಿಕೊಂಡು ಹುಷಾರಾಗಿ ಮಾಡೋದು. ಅವರು ಸ್ಕಿನ್ ಮೇಲೆ ಬಿಟ್ಟಿದ್ದು ಅದು. ಅದು ಮೊಡವೆ ಬಂದರೂ ಜಾಸ್ತಿ ಹೊತ್ತಿರಲ್ಲ, ಅದು ಒಂದು ಹಾಫ್ ಆನ್ ಅವರು ಇರುತ್ತೆ, ಆಮೇಲೆ ಮತ್ತೆ ಅದೇ ಕಮ್ಮಿ ಆಗಿಬಿಡುತ್ತೆ. ಹೀಗೆ ಮತ್ತು ಈಗ ಆ ಕಡೆಗೆ ಬರಬೇಕು ಅಂದರೆ ಮತ್ತೆ ಮತ್ತೆ ನಾವು ಆ ಕಡೆಗೆ ಬರಬೇಕು. ಇವಾಗ ಆ ಕಡೆಗೆ ಬಂದು ಈ ಫೇಸು ಯಾವ ಥರ ಕ್ಲೀನಾಗಿದೆ ಆ ಥರ ಅಲ್ಲಿ ಆ ಕಡೆಗೆ ಬಂದು ಅಲ್ಲಿ ಫೇಸು ನಾವು ಕ್ಲೀನ್ ಮಾಡಬೇಕಾಗುತ್ತೆ. ಹೀಗೆ ಸೇಮ್ ಮೆಥಡ್. ಹೀಗೆ ಇಲ್ಲಿ ಹೇರ್ಸು ಜಾಸ್ತಿ ಇರುತ್ತೆ, ಅದಿಷ್ಟು ನಾವು ಕ್ಲೀನ್ ಮಾಡಬೇಕು. ಪ್ರಾಕ್ಟೀಸ್ ಆದರೆ ನೀವು ಹತ್ತು ನಿಮಿಷದಲ್ಲಿ ಎಲ್ಲ ಕ್ಲೀನ್ ಮಾಡಿಬಿಡ್ಬೋದು ಫೇಸು. ಸ್ವಲ್ಪ ಸ್ಟಾರ್ಟಿಂಗ್ ಅಲ್ವಾ, ಇನ್ನೂ ಕಲಿಬೇಕು ನೀವು ಥ್ರೆಡ್ಡಿಂಗ್ ಮಾಡೋದು ಹೇಗೆ ಅನ್ನೋದು. ಆರಾಮಾಗಿ ಕಲ್ತ್ಬಿಡ್ಬೋದು. ಮೊಬೈಲ್ ನೋಡ್ತಾನೆ ನೀವು ಈಸಿಯಾಗಿ ಥ್ರೆಡ್ಡಿಂಗ್ ಹೇಗಿರುತ್ತೆ, ಥ್ರೆಡ್ಡಿಂಗ್ ಯಾವ ಥರ ಹಿಡಿಯೋದು, ಯಾವ ಥರ ಥ್ರೆಡ್ ಮಾಡೋದು, ಇದ್ರ ಬಗ್ಗೆ ಎಲ್ಲ ನಿಮಗೆ ಫುಲ್ ನಾಲೆಜ್ ಬಂದ್ಬಿಡುತ್ತೆ. ಪ್ರಾಕ್ಟೀಸ್ ಮಾಡಿದರೆ ಆಯಿತು, ಈಸಿಯಾಗಿ ನೀವು ಬ್ಯೂಟಿ ಪಾರ್ಲರ್ ಬಗ್ಗೆ ಎಲ್ಲ ತಿಳ್ಕೊಂಡ್ಬಿಡ್ಬೋದು. ಅಷ್ಟು ಕರೆಕ್ಟಾಗಿ ನಾನು ನಿಮಗೆ ಹೇಳ್ಕೊಡ್ತಾಯಿದ್ದೀನಿ. ಮತ್ತು ಇವಾಗ ಫೋರ್ ಹೆಡ್ ಮಾಡೋದು. ಅಲ್ಲಿ ಹೇರ್ಸ್ ಇರುತ್ತೆ, ಈ ಕಡೆ ಎಲ್ಲ ಸುಮಾರು ಹೇರ್ಸ್ ಇರುತ್ತೆ, ಇದೆಲ್ಲ ಕ್ಲೀನ್ ಮಾಡಬೇಕು ಇವಾಗ ಫೋರ್ ಹೆಡ್ಡು. ಸ್ವಲ್ಪ ಬಗ್ಸೋಣ ನೀಟಾಗಿ ಐಬ್ರೋ ಮಾಡೋದು, forehead sorry forehead threading ಮಾಡೋದು ಈ ಥರ. ಅಲ್ಲಿ ಮಧ್ಯೆ ಹೇರ್ಸ್ ಇರುತ್ತೆ, ಮಧ್ಯೆ ಹೇರ್ಸ್ ಇರೋದನ್ನೆಲ್ಲ ಕ್ಲೀನಾಗಿ ತೆಗಿಯೋದು. ಮತ್ತು ಐಬ್ರೋ ಏನೂ ಆಗಬಾರ್ದು, ಆ ಥರ ನೋಡ್ಕೋಬೇಕು. ನೋಡಿಕೊಂಡು ಹುಷಾರಾಗಿ ತೆಗಿಯೋದು. ಐಬ್ರೋ ಟಚ್ ಮಾಡೋಂಗಿಲ್ಲ. ಕೆಲವೊಬ್ರು ಹೇಳ್ತಾರೆ ಫಸ್ಟ್ ನಮಗೆ ಐಬ್ರೋ ಮಾಡಿ ಫುಲ್ ಫೇಸ್ ಥ್ರೆಡ್ಡಿಂಗ್ ಮಾಡಿ ಅಂತ ಹೇಳ್ತಾರೆ. ನಾವು ಹಾಗೆ ಮಾಡಬೇಕಾಗುತ್ತೆ, ಹಾಗೆ ಮಾಡಿದ್ರೇ ಸರಿ ಇರುತ್ತದು. ಹಾಗಾಗಿ ಫಸ್ಟು ನಾವು ಐಬ್ರೋ ಮಾಡಿಬಿಟ್ಟು ನಂತರ ಫುಲ್ ಫೇಸ್ ಥ್ರೆಡ್ಡಿಂಗ್ ಮಾಡಬೇಕಾಗುತ್ತೆ. ಮತ್ತು ಈ ಕಡೆ ಈ ಕಡೆ ಎಲ್ಲ ಹೇರ್ಸ್ ಇರುತ್ತಲ್ಲ, ಈ ಕಡೆ ಎಲ್ಲ ಕ್ಲೀನ್ ಮಾಡೋದು. ಹೀಗೆ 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 ನೀಟಾಗಿ ಕೆಲಸ ಕಲ್ತ್ಕೊಂಡ್ಬಿಟ್ರೆ ಕಸ್ಟಮರು ಹಾಗೆ ಬರ್ತಾರೆ. ಹೀಗೆಲ್ಲ ಇರುತ್ತೆ. ಇಲ್ಲಿ ಹೇಗಿದೆ ಅಲ್ಲಿ ಅದೇ ಥರನೇ ತೆಗಿಬೇಕು.
ಆಯಿತು. ಹೀಗೆ ಇದೆಲ್ಲ ಕ್ಲೀನ್ ಮಾಡಿದರೆ ಉಳಿದಿರೋ ಒಂದೊಂದು ಹೇರ್ ಕೂಡ ಬಂದ್ಬಿಡುತ್ತೆ ಥ್ರೆಡ್ಡಿಂಗಲ್ಲಿ. ಈ ಥರ ಆಡಿಸ್ತಾ ಇರಬೇಕು. ಹೀಗೆ ಅಲ್ಲಿ ಎಲ್ಲ ಕೆಲವೊಂದು ಕೂ ಹೇರ್ಸ್ ಇರುತ್ತೆ, ಇಲ್ಲಿದೆ ನೋಡಿ ಅಲ್ಲಿದೆ ನೋಡಿ ಅಂತ ಹೇಳ್ತಾ ಇರ್ತಾರೆ. ಹಾಗಾಗಿ ಸುಮ್ಮನೆ ಒಂದ್ಸರಿ ಈ ಥರ ಆಡಿಸಿದ್ರೆ ಥ್ರೆಡ್ಡಿಂಗ್ ಆದಮೇಲೂ ಒಂದು ಸ್ವಲ್ಪ ಈ ಥರ ಎಲ್ಲ ಇನ್ನೊಂದ್ಸರಿ ಥ್ರೆಡ್ ಮಾಡಿದರೆ ಉಳಿದಿರೋದು ಒಂದು ಚಿಕ್ಕ ಚಿಕ್ಕ ಕೂದಲು ಬರುತ್ತೆ. ಇವಾಗ ಇದು ಐಬ್ರೋ, ಐಬ್ರೋ ಮೇಲೆ ಸ್ವಲ್ಪ ಸ್ವಲ್ಪ ಕೂದಲು ಹಾಗೇ ಇರುತ್ತೆ. ಆವಾಗ ಆವಾಗ ಇದೆಲ್ಲ ನೋಡಿಕೊಂಡು ತೆಗಿಯೋದು. ಇದೆಲ್ಲ ಆಯ್ತು, ಇವಾಗ ಇದೆಲ್ಲ ಆಯಿತು. ಇವಾಗ ಐಬ್ರೋ ನೋಡೋಣ. ಹೀಗೆ ಸ್ವಲ್ಪ ಶೇಪ್ ಕೊಡೋದು ಅವ್ರಿಗೆ. ಐಬ್ರೋ ಚಿಕ್ಕ ಚಿಕ್ಕದಾಗಿ ಬಂದಿರುತ್ತೆ, ಸ್ವಲ್ಪ ಥ್ರೆಡ್ಡಿಂಗು ಮಾಡಬೇಕು ಈ ಥರ. ಹೀಗೆ ಶೇಪ್ ಕೊಡೋದು ನೀಟಾಗಿ ಫುಲ್ ಫೇಸ್ ಥ್ರೆಡ್ಡಿಂಗ್ ಮಾಡಿ ಹೀಗೆ ಸ್ವಲ್ಪ ಐಬ್ರೋ ಥ್ರೆಡ್ಡಿಂಗ್ ಕೂಡ ಮಾಡ್ಬೋದು. ಹೀಗೆ ಹೀಗೆ ಮಾಡ್ತಾ ಹೋಗಬೇಕು. ಮುಖ ಕ್ಲೀನಾಗಿ ಕಾಣಿಸುತ್ತೆ.